ಭರವಸೆಗಳನ್ನ ಲೇಬರ್ ಪಾರ್ಟಿಯಿಂದ ನೀಡಲಾಗಿದೆ. ನಾನು ಮೊದಲೇ ಹೇಳ್ದಂಗೆ ಶಿಕ್ಷಣ ಕ್ಷೇತ್ರದಲ್ಲಿ ರವಿಕುಮಾರ್ ವೆಂಕಟೇಶ್ ತುಂಬಾ ಆಸಕ್ತಿಯನ್ನ ಹೊಂದಿದ್ದಾರೆ. ಅಟ್ the same time ಬ್ರಿಟನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡುವಂತ ನಿಟ್ಟಿನಲ್ಲೂ ಕೂಡ ಸುಮಾರು ಐಡಿಯಾಸ್ ಇವ್ರ ಹತ್ರ ಇದೆ. ಒಂದ್ ವೇಳೆ ಗೆದ್ರೆ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡುವಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಅಲ್ಲಿನ ಜನರಿಗೆ, ಮತದಾರರಿಗೆ ಇವರು ಭರವಸೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸಾಕಷ್ಟು ಸಾಮಾಜಿಕ ಸೇವೆಯಲ್ಲೂ ಕೂಡ ಹೆಸರನ್ನ ಮಾಡಿದ್ದಾರೆ ರವಿಕುಮಾರ್ ವೆಂಕಟೇಶ್. ಸ್ವಲ್ಪ ಇವ್ರ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ, ಪೀಣ್ಯ ಬಳಿಯ ನೆಲಗದರನ ಹಳ್ಳಿಯಲ್ಲಿ ಇವರು ಜನಿಸಿದ್ದು, ರೈತ ಕುಟುಂಬದಲ್ಲಿ ಹುಟ್ಟಿರೋದು ರವಿಕುಮಾರ್ ವೆಂಕಟೇಶ್. ಸಾಫ್ಟ್ವೇರ್ ಎಂಜಿನಿಯರ್ ಆಗಿ ಲಂಡನ್ ಅಲ್ಲಿ ಫಸ್ಟ್ ಕೆಲಸವನ್ನ ಆರಂಭ ಮಾಡ್ತಾರೆ. ಅದಾದ್ಮೇಲೆ ಉದ್ಯಮಿ ಆಗ್ತಾರೆ. ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸೊ ನೋಡುಮಗ ಡಾಟ್ ಕಾಮ್ ಮೂಲಕ ಕನ್ನಡಿಗರನ್ನ ಒಟ್ಟುಗೂಡಿಸಿದ್ದಾರೆ ರವಿಕುಮಾರ್ ವೆಂಕಟೇಶ್ ಅವರು. ಇನ್ನು ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅಂತ ಸಾಕಷ್ಟು ಕನಸನ್ನ ಕಂಡಿದ್ದಾರೆ ರವಿಕುಮಾರ್ ವೆಂಕಟೇಶ್ ಅವರು. ಸೊ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬ್ರಿಟನ್ನಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೂ ಸಾಮಾಜಿಕ ಸೇವೆ ಮಾಡ್ತಾ ಇದ್ದಾರೆ. ಅಟ್ the same time ತಮ್ಮ ತವರನ್ನ ಅವರು ಮರ್ತಿಲ್ಲ. ನಮ್ಮ ನೆಲಕ್ಕೋಸ್ಕರ ಏನಾದ್ರೂ ಒಂದು ಮಾಡಬೇಕು ಅಂತ ಹೇಳಿ ನಿರಂತರವಾಗಿ ಅವ್ರ ಮನಸ್ಸು ಹಪಹಪಿಸ್ತಾ ಇದೆ, ತುಡಿತಾ ಇರುತ್ತೆ. ಅದಕ್ಕೋಸ್ಕರನೇ ನೆಲಮಂಗಲದ ಬಳಿಯಲ್ಲಿ ಒಂದು ಶಾಲೆಯನ್ನ ಆರಂಭ ಮಾಡಿದ್ದಾರೆ ಅವರು. ಇನ್ನು ಲಾಕ್ಡೌನ್ ಟೈಮ್ನಲ್ಲಿ ಬೆಂಗಳೂರಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ರು ಅವರು, ಸಹಾಯವನ್ನ ಮಾಡಿದ್ರು. ಇದೀಗ ಸಂಸದ ಚುನಾವಣೆಗೆ ಬ್ರಿಟನ್ನಲ್ಲಿ ರವಿಕುಮಾರ್ ತಯಾರಿಗಳನ್ನ ಮಾಡ್ಕೊಳ್ತಿದ್ದಾರೆ. ರವಿ ವೆಂಕಟೇಶ್ ಅವರು ಗೆಲ್ಲಬೇಕು ಅಂತ ಹೇಳಿ ಶುಭ ಹಾರೈಕೆಗಳು ಅವರಿಗೆ ವ್ಯಕ್ತವಾಗ್ತಾ ಇದೆ. ಕೌನ್ಸಿಲರ್ ಆಗಿ ಸೇವೆ ಸಲ್ಲಿಸಿರುವಂತಹ ಅನುಭವ ಅವ್ರಿಗಿದೆ. ಹಾಗಾಗಿ ಲೇಬರ್ ಪಾರ್ಟಿಯಿಂದ ಇದೀಗ ಎಲೆಕ್ಷನ್ಗೆ ನಿಂತಿದ್ದಾರೆ. ಎಲ್ಲ ವಿಷಯಗಳ ಬಗ್ಗೆ ಮಾತಾಡೋದಕ್ಕೆ ಖುದ್ದಾಗಿ ರವಿಕುಮಾರ್ ವೆಂಕಟೇಶ್ ಅವರೇ ನಮ್ಮ ಜೊತೆ ಲೈವ್ ನಲ್ಲಿ ಕನೆಕ್ಟೆಡ್ ಇದ್ದಾರೆ ಬ್ರಿಟನ್ ಇಂದ. ಫಸ್ಟ್ ಆಫ್ ಆಲ್ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದೀವಿ and very all the best. Starting ಅಲ್ಲೇ ಹೇಳ್ತಾ ಇದೀನಿ, ನಮ್ಗೆಲ್ಲ ಖುಷಿ ಆಗೋದು ಬ್ರಿಟನ್ ನಲ್ಲಿ ನೀವೆಲ್ಲ ಈ ರೀತಿ ರಾಜಕಾರಣಕ್ಕೆ ಬರೋದು, ಜೊತೆಗೆ ಉದ್ಯಮ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಾಗ ನಮ್ಮನ್ನ ಆಳಿದಾರಲ್ಲ ಅವ್ರ ನಾಡಲ್ಲಿ ನೀವು ಅವ್ರನ್ನ ಆಳಕ್ ಹೋಗ್ತಿದಿರಲ್ಲ, ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಯಾವ ತರ ಈಗ ಎಲೆಕ್ಷನ್ ಪ್ರಿಪ್ರೇಷನ್ ನಡೀತಾ ಇದೆ ರವಿ ಸರ್?
ನಮಸ್ಕಾರ ಮೇಡಮ್, ನಮಸ್ಕಾರ ನ್ಯೂಸ್ ಏಟೀನ್ ಕನ್ನಡಿಗರಿಗೆ ಮತ್ತೆ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ನಮಸ್ಕಾರ. ನೀವೇ ಹೇಳ್ದಂಗೆ ನಾನು ಇತ್ತೀಚೆಗೆ ಮೇ ಟ್ವೆಂಟಿ ಫಸ್ಟ್ ಚಿಪ್ಪನಾಮ್ ಕ್ಷೇತ್ರಕ್ಕೆ ನನಗೆ ಲೇಬರ್ ಪಾರ್ಟಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಆ ಇಪ್ಪತ್ತ ಎರಡನೇ ತಾರೀಕು ರಿಷಿ ಸುನಾಕ್ ಅವರು ಎಲೆಕ್ಷನ್ ಅನೌನ್ಸ್ ಮಾಡಿದ್ರು, ಸ್ನ್ಯಾಪ್ ಎಲೆಕ್ಷನ್ಗೆ ಹೋಗ್ಬೇಕು ಅಂತ ಹೇಳಿ. ಹಾಗಾಗಿ ನಮ್ಗೆ ಬರೀ ನಲವತ್ತೆರಡು ದಿನಗಳಿರೋದ್ರಿಂದ ಎಲೆಕ್ಷನ್ಗೆ ತುಂಬಾ ಕೆಲ್ಸಗಳು ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಕ್ಯಾಂಪೇನ್ ನ ಸ್ಟಾರ್ಟ್ ಮಾಡಿದೀವಿ ನಮ್ ಕ್ಷೇತ್ರದಲ್ಲಿ.
ಹ್ಮ್
ಇವಾಗ ಆ, ತಕ್ಷಣದ ಪರಿಸ್ಥಿತಿಲಿ ಇವಾಗ ಆ, ನಾವು ಕ್ಯಾಂಪೇನಿಂಗ್ ಸ್ಟ್ರಾಟಜಿ ಮಾಡ್ತಾ ಇದೀವಿ. ಪ್ಲಸ್ ನಿಮ್ಗಳಿಗೂ ಗೊತ್ತಿರೋ ಪ್ರಕಾರ ಈ ಸಲ ಲೇಬರ್ ಪಾರ್ಟಿ ತುಂಬಾ ಪಾಪ್ಯುಲರ್ ಪಾರ್ಟಿ ಆಗಿದೆ. ನಾವೇ ಸರ್ಕಾರ ರಚಿಸೋ ಎಲ್ಲಾ ರೀತಿಯ ಆ ಡೆವಲಪ್ಮೆಂಟ್ಸ್ ಲಕ್ಷಣಗಳು ಇರೋದ್ರಿಂದ ಆ, ನಾವು ಪ್ರತಿ ಕ್ಷೇತ್ರನು ತುಂಬಾ ಸೀರಿಯಸ್ ಆಗಿ ತಗೊಂಡು ಆ, ನಮ್ಮ ಏನು ಆರ್ನೂರ ಇಪ್ಪತ್ತೈದು ಕ್ಷೇತ್ರಗಳಿದೆ ಇಡೀ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ, ಎಲ್ಲಾ ಕ್ಷೇತ್ರಗಳನ್ನು ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇದೀವಿ.
ಹ್ಮ್
ಆ ಅತಿ ಆತ್ಮವಿಶ್ವಾಸದಿಂದ ಮಾಡ್ತಾ ಇದೀವಿ. ಕೀರ್ ಸ್ಟಾರ್ಮರ್ ಅವರು ಈ ಸಲ ಪ್ರಧಾನಮಂತ್ರಿ ಆಗ್ತಾರೆ ಯು ಕೆಗೆ.
ಹ್ಮ್
ಹದ್ನಾಲ್ಕು ವರ್ಷಗಳ ನಂತರ ಮತ್ತೆ ಲೇಬರ್ ಪಾರ್ಟಿ ಸರ್ಕಾರ ರಚಿಸ ಅನ್ನೋ ರಚಿಸುತ್ತೆ ಅನ್ನೋ ಎಲ್ಲಾ ಆ ಸಾಧ್ಯತೆಗಳನ್ನ ಇದೆ.
ಹ್ಮ್
ಹಾಗಾಗಿ ಆ ನನ್ಗೆ ಪಕ್ಷ ಗುರುತಿಸಿ ಆ ನನ್ನ ಕೆಲಸ, ನಾನು ಕಡೆಯ ಹತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿರೋ, ಪಕ್ಷದಲ್ಲಿ ಮಾಡ್ಕೊಂಡ್ ಬಂದಿರೋ ಕೆಲಸ ಸ್ಟೆಪ್ ಬೈ ಸ್ಟೆಪ್ ಮತ್ತು ಪ್ಯಾರಿಶ್ ಕೌನ್ಸಿಲರ್ ಆಗಿ ಅವಕಾಶ ಮಾಡಿಕೊಟ್ರು, then ಬಾರೋ ಕೌನ್ಸಿಲರ್ ಆದೆ, ಇವಾಗ ಪಾರ್ಲಿಮೆಂಟ್ಗೂ ಕೂಡ ಟಿಕೆಟ್ ಕೊಟ್ಟಿದ್ದಾರೆ.
ಹ್ಮ್
ಸೊ ಇದು ಆ ನಾನು ನನ್ನ ಪರಿಶ್ರಮ, ಆ ನಾನು ಆ ನಾನು ಪಕ್ಷಕ್ಕಾಗಿ ದುಡ್ದಿದ್ದು, ಪಕ್ಷ ನಿಷ್ಠೆ ಎಲ್ಲಾನು ಗುರುತಿಸಿ national executive committee, regional executive committee, C L P level members ಎಲ್ಲಾರು ಅಪ್ರೂವ್ ಮಾಡಿ, ಇದು ಏಳು ಸುತ್ತುಗಳ ಪ್ರೋಸೆಸ್.
ಹೌದು,
ಏಳು ಸುತ್ತುಗಳಲ್ಲೂ ನಾನು ಆ ನನ್ನನ್ನು ನಾನು ಆ ಗುರುತಿಸ್ಕೊಂಡು ನಾನು ಒಬ್ಬ ಒಳ್ಳೆ ಅಭ್ಯರ್ಥಿ ಅನ್ನೋದನ್ನ ತೋರಿಸಿದಾದ್ಮೇಲೆ ಪಕ್ಷದಿಂದ ನನಗೆ ಟಿಕೆಟ್ ಹಂಚಿಕೆ ಮಾಡಿದ್ದಾರೆ. ಆ ಇಡೀ ಕರ್ನಾಟಕದ ಆಶೀರ್ವಾದದೊಂದಿಗೆ ನಾನು ಈ ಒಂದು ಎಲೆಕ್ಷನ್ ನಲ್ಲಿ ನಾನು ಕ್ಯಾಂಪೇನ್ ಪ್ರಾರಂಭಿಸಿದ್ದೀನಿ. ಆ ಜಯ ನಮ್ದಾಗುತ್ತೆ ಅನ್ನೋ ಆ, ಎಲ್ಲಾ ರೀತಿ ಆ ಒಂದು
ವಿಶ್ವಾಸ ನಿಮ್ಮಲ್ಲಿದೆ. ರವಿಕುಮಾರ್ ವೆಂಕಟೇಶ್ ಅವರೇ, ಸ್ವಲ್ಪ ಹಳೆಯ ದಿನಗಳನ್ನ ರಿಕಾಲ್ ಮಾಡ್ಕೊಳ್ಳೋದಾದ್ರೆ, ಜೊತೆಗೆ ಇಲ್ಲಿನ ಪಾಲಿಟಿಕ್ಸ್ ಅಲ್ಲಿನ ಪಾಲಿಟಿಕ್ಸ್ ಡಿಫ್ರೆನ್ಸ್ ಬಗ್ಗೆನೂ ನಾನು ಕೇಳಬೇಕು ನಿಮಗೆ.
ಹ್ಮ್
ಹೆಂಗನ್ಸುತ್ತೆ ಇಲ್ಲಿನ ರಾಜಕೀಯ ಮತ್ತೆ ಅಲ್ಲಿನ ರಾಜಕೀಯ ಪ್ರಚಾರದ ಕಾರ್ಯವೈಖರಿಗಳು, ಅದ್ರ ಜೊತೆಯಲ್ಲಿ ಸೊ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಅಂತ ಹೋದವರು ಸೊ ದಿಢೀರಂತ ಈ ರಾಜಕೀಯದ ಕ್ಷೇತ್ರದ ಬಗ್ಗೆ ಆಸಕ್ತಿ ಹೆಂಗ್ ಹುಟ್ಟಿತು ನಿಮ್ಗೆ, ಇಂಟ್ರೆಸ್ಟ್ ಯಾಕೆ ಬಂತು?
ಹ್ಮ್ ಸಿ ಇಲ್ಲೇನಾಗುತ್ತೆ ಅಂದ್ರೆ ಲೈಕ್ there is ತುಂಬಾ ಡಿಫರೆನ್ಸ್ ಇದೆ ಅಲ್ಲಿ ರಾಜಕೀಯ ವ್ಯವಸ್ಥೆಗೂ ಇಲ್ಲಿ ರಾಜಕೀಯ ವ್ಯವಸ್ಥೆಗೆ.
ಹ್ಮ್
ಇಲ್ಲಿ ಆ, ಜನಪ್ರತಿನಿಧಿಗಳು ಅಕೌಂಟಬಿಲಿಟಿ ತುಂಬಾ ಜಾಸ್ತಿ ಇದೆ.
ಹ್ಮ್
ಅಕೌಂಟಬಿಲಿಟಿ ಅಂತ ಬಂದಾಗ ಲೈಕ್ ಇಲ್ಲಿ ಯಾರನ್ನೂ ಜನಪ್ರತಿನಿಧಿಗಳ ಮನೆಗಳ ಹತ್ರ, ಸಾರಿ ಮನೆಗಳ ಹತ್ರ ಹೋಗಿ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ ಹ್ಮ್
ನಾವು ಅವ್ರುಗಳ ಕೆಲ್ಸಗಳನ್ನ ಮಾಡ್ಕೊಡ್ಬೇಕಾಗುತ್ತೆ. ನಾವು ಪ್ರತಿದಿನ ಅವ್ರ ಒಡನಾಟದಲ್ಲಿ ಇರ್ಬೇಕಾಗುತ್ತೆ, ಪ್ರತಿದಿನ ಸಮಸ್ಯೆಗಳನ್ನ ಆಲಿಸ್ಬೇಕಾಗುತ್ತೆ, ಸಮಸ್ಯೆಗಳನ್ನ ಬಗೆಹರಿಸ್ಬೇಕಾಗುತ್ತೆ.
ಹ್ಮ್
ಆ ಪ್ಲಸ್ ಈ ರಾಜಕೀಯ ವೈಭವೀಕರಣ ಅಷ್ಟು ಆಗೋದಿಲ್ಲ. ನೀವು ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ, it's not celebrated here, it's it it's our responsibility.
Hmm
It's Most of the people, like ninety nine percent of the people ಇಲ್ಲಿ ರಾಜಕೀಯನ ಆರಿಸ್ಕೊಳ್ಳೋದು ಸಮಾಜಕ್ಕೆ ಒಳಿತು ತರಬೇಕು ಅನ್ನೋ ಒಂದು ಉದ್ದೇಶದಿಂದ.
ಹ್ಮ್
ಆ ಹಾಗಾಗಿ ಇಲ್ಲಿ ರಾಜಕೀಯಕ್ಕೂ ಇನ್ನ ಭಾರತ ಭಾರತದಲ್ಲೂ ಬದಲಾವಣೆಗಳು ಬರ್ತಾ ಇದೆ ಈಗಿನ ತಕ್ಷಣದ ಪರಿಸ್ಥಿತಿಯಲ್ಲಿ.
ಹ್ಮ್
ಬಟ್ ಇನ್ನು ಕೂಡ ಅದು ವ್ಯಕ್ತಿ ಪೂಜೆ ಆಗಿರ್ಬೋದು. ಆ ಇದು ಓಕೆ, ಒಬ್ಬ ಪೊಲಿಟಿಷಿಯನ್ ಅಂದ್ರೆ ಹಲವಾರು ರೀತಿಯಿಂದ ಅವರು ಪವರ್ ಯೂಸ್ ಮಾಡ್ಬೋದು, ಇಲ್ಲ ಮನಿ ಯೂಸ್ ಮಾಡ್ಬೋದು. ಆ ವ್ಯವಸ್ಥೆ ಇರ್ಲಿಲ್ಲ.
ಹ್ಮ್
We all are accountable and ನಾವೆಲ್ಲರೂ ಆಲ್ವೇಸ್ ಒಂದು ಸ್ಕ್ರೂಟಿನಿ ಆಗ್ತಾನೆ ಇರುತ್ತೆ. ನಾವ್ ಏನೇ ತಪ್ಪುಗಳು ಮಾಡಿದ್ರು ಅದಕ್ಕೆಲ್ಲ ಕ್ಷಮೆ ಅಂತ ಇಲ್ಲ.
ಹ್ಮ್
We have to get punished, that punishments ಇದ್ದೇ ಇರುತ್ತೆ. ಆದ್ರಿಂದ ಪ್ರತಿಯೊಬ್ಬ ಪೊಲಿಟಿಷಿಯನ್, ಈವನ್ ನಾನೊಂದು ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಇಲ್ಲ ಒಂದು ಪಬ್ಲಿಕ್ ಅಲ್ಲಿ ಒಂದು ನನ್ನ ಪ್ರೆಸೆನ್ಸ್ ತೋರ್ಸ್ಬೇಕಾದ್ರೂ ಆ ಕೆಲವೊಂದು ಆ ವ್ಯವಸ್ಥಿತವಾದ ಆ ರೀತಿಯಲ್ಲೇ ಇರಬೇಕು.
ಹ್ಮ್ ಹ್ಮ್
ಆ ಯಾ ನಾವು ಮಿಸ್ಬಿಹೇವ್ ಮಾಡೋದು ಇಲ್ಲ, ಯಾವುದೇ ರೀತಿ ಒಂದು ಸಿಂಪಲ್ ಒಂದು ಇಮೇಲ್ ರೆಸ್ಪಾನ್ಸ್ ಬರೀಬೇಕಾದ್ರೂ ಅಷ್ಟೇನೆ we need to be very careful and we need to ensure like that won't going to hurt our residents.
hmm
So yeah, so it is it is it is very ethically, morally, principally, we need to be right always. Uh, we can't uh, just take uh, advantage of power and uh, uh, ನಮ್ಗೆ ಏನ್ ಅನ್ಸುತ್ತೋ ಅದನ್ನು ಮಾಡುವಂತ ಅವಕಾಶಗಳು ಇಲ್ಲಿ ಸಾಧ್ಯತೆನೇ ಇಲ್ಲ ಮೇಡಮ್.
ಹ್ಮ್
ಹ್ಮ್
ಓಕೆ, ಸೊ ರಾಜಕೀಯ ಕ್ಷೇತ್ರಕ್ಕೆ ಇಂಟ್ರೆಸ್ಟ್ ಹೆಂಗ್ ಬಂತು ಅಂತ ನಾನು ಕೇಳಿದೆ. ಈಗ ಬ್ರಿಟನ್ನಲ್ಲಿ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಕ್ ಸಾಧ್ಯ ಆಗ್ತಿಲ್ಲ ಅಂತ ಒಂದು ಆರೋಪಗಳು ಏನಿದೆ, ಸೊ ಅದಕ್ಕೆ ನಿಮ್ಮ ಪಾರ್ಟಿಯಿಂದ ಯಾವ ತರ ಒಂದು ಪ್ರಣಾಳಿಕೆ ಅಥವಾ ಏನ್ ಭರವಸೆ ಜನರಿಗೆ ಕೊಡ್ತಿದ್ದೀರಾ, ಮತ್ತೆ ಚಿಪನ್ ಹ್ಯಾಮ್ನಲ್ಲಿ ರೆಸ್ಪಾನ್ಸ್ ಹೆಂಗಿದೆ ನಿಮ್ಗೆ?
ಸಿ ನಾನು ರಾಜಕೀಯಕ್ಕೆ ಬರೋದಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನಾಗುತ್ತೆ, ಆ ಇಲ್ಲಿ ನಾನಿರೋ ಭಾಗದಲ್ಲಿ, ನಾನು ನಾರ್ತ್ ಸ್ವಿಂಡನ್ ಅನ್ನೋ ಒಂದು ಪ್ಲೇಸ್ ಅಲ್ಲಿ ನಾನು ನನ್ನ ಫ್ಯಾಮಿಲಿ ಜೊತೆ ಇದ್ದೀನಿ.
ಹ್ಮ್
ಆ ಸೊ ಈ ಭಾಗದಲ್ಲಿ ಏನಾಗುತ್ತೆ, ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು ಎನ್ ಎಚ್ ಎಸ್ ಅಂತ, ನ್ಯಾಷನಲ್ ಹೆಲ್ತ್ ಸರ್ವಿಸಸ್ ಅಂತ, ಇದು ನ್ಯಾಷನಲೈಸ್ಡ್ ಹೆಲ್ತ್ ಸರ್ವಿಸ್ ಇದೆ ಯು ಕೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ನಾಲ್ಕು ಜಿ ಪಿಗಳು ಜನ್ ಜನರಲ್ ಪ್ರಾಕ್ಟೀಸಸ್, ಅದು ಪ್ರೈವೇಟೈಸೇಷನ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಐವತ್ತ ಎಂಟು ಸಾವಿರ ಜನ ಪೇಷಂಟ್ಗಳು ರಿಜಿಸ್ಟರ್ ಆಗಿರೋ ನಾಲ್ಕು ಜಿ ಪಿಗಳನ್ನ ಪ್ರೈವೇಟೈಸೇಷನ್ ಮಾಡ್ಬೇಕು ಅಂತ ಕಾಲ್ ಮಾಡ್ತಾರೆ.
ಹ್ಮ್
ಆ ಟೈಮಲ್ಲಿ ನಾನು ಇಲ್ಲಿ ಲೋಕಲ್ ಕೆಲವೊಬ್ರು ಆಕ್ಟಿವಿಸ್ಟ್ಗಳ ಜೊತೆ ಸೇರ್ಕೊಂಡು ನಾವು ಪ್ರೊಟೆಸ್ಟ್ ಮಾಡ್ತೀವಿ. ನಾವು ಅದನ್ನ ಪ್ರೈವೇಟೈಸೇಷನ್ ಮಾಡೋದಕ್ಕೆ ಬಿಡೋದಿಲ್ಲ, ಅದು ಪಬ್ಲಿಕ್ ಸೆಕ್ಟರ್ ಅಲ್ಲೇ ಇರಬೇಕು.
ಓಕೆ ಹ್ಮ್
ಯಾಕೆಂದ್ರೆ ನಾವು tax payers, then we also pay national insurance. After paying all that, why do we need to allow the the public sector organisation to become private ಅಂತ ಪ್ರೊಟೆಸ್ಟ್ ಮಾಡಿದಾಗ ಅಲ್ಲಿ ನಮ್ಗೆ ಜನ ಬೆಂಬಲ ತುಂಬಾ ಚೆನ್ನಾಗಿ ಸಿಗುತ್ತೆ.
ಹ್ಮ್
ನಾನು ಬಿ ಬಿ ಸಿ ಪ್ಯಾನಲ್ ಅಲ್ಲಿ ಹೋಗ್ತೀನಿ, then local news paper ಅಲ್ಲಿ ಒಂದು ವರ್ಷಗಳ ಕಾಲ ನಾನು ಮೇನ್ ಇದ್ರಲ್ಲಿ ಬರ್ತೀನಿ, ಏನು ಮೇನ್ ಫಸ್ಟ್ ಪೇಜ್ ಅಲ್ಲೇ ನಮ್ಮನ್ನ ಕವರ್ ಮಾಡ್ತಾರೆ. ಸೊ ಅಂಡ್ ಸಕ್ಸಸ್ಫುಲ್ ಆಗ್ತೀವಿ. ಆ ಪ್ರೈವೇಟ್ ಕಂಪ್ನಿ ಏನ್ ಬಂದಿರುತ್ತೆ ಅವರು ನಮ್ಮ ನಮ್ಮಲ್ಲಿ ಅದನ್ನ ಸಕ್ಸಸ್ಫುಲಿ ಫಾರ್ಮ್ ಮಾಡಕ್ ಆಗದಿರೆ ಅವರು ಬಿಟ್ಕೊಟ್ಬಿಡ್ತಾರೆ. ಅದಾದ್ಮೇಲೆ ನನಗೆ ಲೇಬರ್ ಪಕ್ಷ ಅವಾಗ ನನ್ನ ಗುರುತಿಸು, ಅದಕ್ ಮುಂಚೆನೆ ನಾನು ಮೆಂಬರ್ ಆಗಿರ್ತೀನಿ, ಆದ್ರೂ ನಾನು ಯಾವುದೇ ಈ ಆಕ್ಟಿವ್ ಪೊಲಿಟಿಕ್ಸ್ ಅಲ್ಲಿ ನಾನು ಇನ್ವಾಲ್ವ್ ಆಗಿರೋದಿಲ್ಲ. ಅವಾಗ ಪಕ್ಷ ಗುರುತಿಸ್ಬಿಟ್ಟು ನೀನ್ ಯಾಕೆ ಫುಲ್ ಟೈಮ್ ಪೊಲಿಟಿಕ್ಸ್ ಬರಬಾರ್ದು, you have all the potential, why don't you start small ಅಂತ ಹೇಳಿ ನನಗೆ ಪ್ಯಾರಿಶ್ ಕೌನ್ಸಿಲರ್ಗೆ ಟಿಕೆಟ್ ಕೊಡ್ತಾರೆ. ಆ ವರ್ಷದಲ್ಲೇ ಎರಡ್ ಸಾವಿರದ ಹದಿನೆಂಟಲ್ಲಿ ನಾವು ಕ್ಯಾಂಪೇನ್ ಮಾಡ್ತೀವಿ, ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನನಗೆ ಟಿಕೆಟ್ ಕೊಡ್ತಾರೆ ಇದರಿಂದ ಹೆಡನ್ ವಿಕ್ ಪ್ಯಾರಿಶ್ ಕೌನ್ಸಿಲ್ ಇಂದ. So with with my hard work and sincere effort ಅಲ್ಲಿ ನಾನು ನಾಮಿನೇಟೆಡ್ ಆಗಿ ನನಗೆ ಅವಿರೋಧವಾಗಿ ಆಯ್ಕೆ ಆಗುತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ತಿರ್ಗಾ ನನಗೆ Stratton and Saint Margaret parish ಅಲ್ಲಿ ನನಗೆ ಮತ್ತೊಮ್ಮೆ ಅವಕಾಶ ಸಿಗುತ್ತೆ. ಅಲ್ಲೂ ಪ್ಯಾರಿಶ್ ಕೌನ್ಸಿಲರ್ ಆಗಿ ಎಲೆಕ್ಟ್ ಆಗ್ತೀನಿ. ಎಲೆಕ್ಟ್ ಆದ್ಮೇಲೆ ನಾನು ಅಲ್ಲಿ ಡೆಪ್ಟಿ ಲೀಡರ್ ಆಗಿ ಇವಾಗ ಇದಕ್ಕೆ one of the biggest parish council in U K, where I am a deputy leader ಆಗಿ ಕೆಲಸ ಮಾಡ್ತಾ ಇದ್ದೀನಿ. I look after all the finance, open spaces, libraries, majority of portfolios ನಾನು ಅಲ್ಲಿ ನೋಡ್ಕೊಳ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನ್ಗೆ ಬರೋ ಎಲೆಕ್ಷನ್ ಟಿಕೆಟ್ ಆಗುತ್ತೆ, ಸ್ವಿಂಡನ್ ಬರೋ ಎಲೆಕ್ಷನ್. ಅಲ್ಲಿ ಗುಡ್ ಮೆಜಾರಿಟಿಲಿ ವಿನ್ ಆಗ್ತೀನಿ, ಬರೋ ಎಲೆಕ್ಟ್ ಬರೋ ಕೌನ್ಸಿಲರ್ ಆಗಿ ಎಲೆಕ್ಟ್ ಆಗ್ತೀನಿ. ಮತ್ತೆ ಇವಾಗ next journey of my political life is becoming M P and doing all that which is ಏನ್ ಅವಶ್ಯಕತೆ ಇದೆ ಅದನ್ನೆಲ್ಲ ಮಾಡ್ಕೊಂಡು ನಾವು ಈ ಎಂ ಪಿ ಎಲೆಕ್ಷನ್ ಎದುರಿಸೋದಕ್ಕೆ ಎಲ್ಲಾ ರೀತಿ ನಮ್ಮ ಸಪೋರ್ಟರ್ಸ್ ಆಗಿರ್ಬೋದು, ನಮ್ಮ ಅಸಿಸ್ಟೆಂಟ್ಸ್ ಗಳಾಗಿರ್ಬೋದು, ಮತ್ತೆ ನಮ್ಮ ಏಜೆಂಟ್ ಆಗಿರ್ಬೋದು, ಎಲ್ಲರೂ ತುಂಬಾ ಕೋಆಪರೇಟ್ ಮಾಡ್ತಾ ಇದ್ದಾರೆ. Day and night they are putting the strategy and we have a confidence that this time Labour government will come. And ಆರ್ಥಿಕ ಸಂಕಷ್ಟ ಅಂತ ಬಂದಾಗ Labour Party is having a strong manifesto and as as I said madam, ಇಲ್ಲಿ ರಾಜಕೀಯ ವೈಭವೀಕರಣ ಆಗೋದಿಲ್ಲ. ಮ್ಯಾನಿಫೆಸ್ಟೋದಲ್ಲಿ ಏನಿದೆಯೋ ಅದನ್ನ ಅಚೀವ್ ಮಾಡೋ ಪ್ರಯತ್ನಗಳು ಮಾಡ್ಲೇಬೇಕಾಗುತ್ತೆ. ಮಾಡ್ಲಿಲ್ಲ ಅಂದ್ರೆ ಬದಲಾವಣೆ every ten year once U K ಬದಲಾವಣೆ ಬಯಸುತ್ತೆ. ಅದು ಎಷ್ಟೇ ಒಳ್ಳೆ ಪೊಲಿಟಿಷಿಯನ್ ಆಗಿರ್ಬೋದು, ಎಷ್ಟೇ ಮಾಡಿರ್ಬೋದು, but they want new ideas, new blood. ಇದು ವೆರಿ ಕಾಮನ್. ಹಾಗಾಗಿ ಈ ಜನ ಏನ್ ಮಾಡ್ತಾರೆ, ಇವಾಗ ಹದ್ನಾಲ್ಕು ವರ್ಷಗಳ ಕಾಲ ನೀವೇ ನೋಡ್ದಂಗೆ ಡೇವಿಡ್ ಕ್ಯಾಮೆರಾನ್ ಆಗಿರ್ಬೋದು, then Boris Johnson ಆಗಿರ್ಬೋದು, ತೆರೆಸಾ ಮೇ ಆಗಿರ್ಬೋದು, ಲಿಸ್ ಟ್ರಸ್ ಆಗಿರ್ಬೋದು, ಇವಾಗ ನಮ್ಮ ರಿಷಿ ಸುನಾಕ್ ಆಗಿರ್ಬೋದು, ಇವರೆಲ್ಲಾರ್ನು ನೋಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲಾರ್ದು ಅವ್ರುಗಳು ಮಾಡಿದ್ದು ಕೆಲವೊಂದು ಬಿಗಿನಿಂಗ್ ಅಲ್ಲಿ ಫಸ್ಟ್ ಫೈವ್ ಇಯರ್ಸ್ ಗೌರ್ಮೆಂಟ್ ಚೆನ್ನಾಗಿರುತ್ತೆ, ಆಮೇಲೆ there will be challenges form, ಅವರಲ್ಲಿ ಒಳ ಜಗಳಗಳು ಜಾಸ್ತಿ ಆದಾಗ, ಪ್ಲಸ್ ಅವರಲ್ಲಿ ಐಡಿಯಾಸ್ ಕಮ್ಮಿ ಆದಾಗ ಏನ್ ಮಾಡ್ಬೇಕು ನೆಕ್ಸ್ಟ್ ಅಂತ ಗೊತ್ತಾಗ್ದಾಗ ಅವ್ರ ಏನ್ ಮಾಡ್ತಾರೆ, then ಅವ್ರ ಒಂಥರ ಕೈ ಚೆಲ್ ಕೂತ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಇವಾಗ ಏನಾಗಿದೆ, ಹೆಂಗ್ ಇವಾಗ ಕೀರ್ ಸ್ಟಾರ್ಮರ್ ಬಂದ್ಬಿಟ್ಟು is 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 like professionally is advocate.
Hmm
So ಹಾಗಾಗಿ is coming out with a very good manifesto and Labour Party is having ಇವಾಗ ಎನ್ ಎಚ್ ಎಸ್ ಆಗಿರ್ಬೋದು, ಟೌನ್ ಸೆಂಟರ್ ರೀಜನ್ ರೀಜನರೇಷನ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಎಕಾನಮಿ ಆಗಿರ್ಬೋದು.
hmm ಹ್ಮ್
So we have a we have a very good manifesto in front of us. And ನಮ್ಮ ಇದು ಅಂತ ಬಂದಾಗ ಏನು ಪಕ್ಷ ಅಂತ ಬಂದಾಗ
ಅದೇ ಬೇಸಿಕ್ಲಿ ರವಿಕುಮಾರ್ ಅವರೇ, ಬ್ರಿಟನ್ನಲ್ಲಿ ರಾಜಕಾರಣ ಮಾಡಬೇಕು ಅಂದ್ರೆ ತುಂಬಾ ಇನೋವೇಟಿವ್ ಆಗಿರಬೇಕು ಅನ್ನೋದು ನಿಮ್ಮ ಒಪಿನಿಯನ್. ಸ್ವಲ್ಪ ಪರ್ಸನಲ್ ಲೈಫ್ ಬಗ್ಗೆ ಕ್ವಿಕ್ ಆಗಿ ಒಂದೆರಡು ಕ್ವೆಶನ್ಸ್ ಕೇಳ್ಬಿಡ್ತೀನಿ. ಸೊ ನಿಮ್ಮ ಮನೇಲಿ ಅಲ್ಲಿ ಯಾರ್ಯಾರು ಇದ್ದೀರಾ, ಊರಲ್ಲಿ ಯಾರ್ಯಾರು ಇದ್ದಾರೆ, ವಿಸಿಟ್ ಮಾಡ್ತಿರ್ತೀರಾ, ಭಾರತಕ್ಕೆ ಬರ್ತಾ ಇರ್ತೀರಾ, ಊರಿಗೆ ಬರ್ತಾ ಇರ್ತೀರಾ ಯಾವಾಗಲೂ?
Sure. ನಾನ್ ತ್ರೀ ಟು ಫೋರ್ ಟೈಮ್ಸ್ ಬೆಂಗಳೂರು ಬರ್ತೀನಿ.
ಹ್ಮ್
ಆ, ನಮ್ಮ ತಾಯಿ ಬೆಂಗಳೂರಲ್ಲೇ ಇದ್ದಾರೆ, ನೆಲಗದರನಹಳ್ಳಿಯಲ್ಲೇ ಇದ್ದಾರೆ.
ಹ್ಮ್
ಮತ್ತೆ ನಮ್ಮ ಅಣ್ಣ ಮತ್ತೆ ಅತ್ತಿಗೆ ಕೂಡ ನೆಲಗದರನಹಳ್ಳಿ ಇದ್ದಾರೆ. ಮತ್ತೆ ನನ್ನ wife also from Bangalore, Bengaluru ಈ ಕಡೆ ಬನ್ನೇರ್ಘಟ್ಟ ರೋಡ್ ಅಲ್ಲಿ ಇದ್ದಾರೆ.
ಹ್ಮ್
ನನ್ನ ಬ್ರದರ್ ಇನ್ ಲಾ ಮತ್ತೆ ನಮ್ಮ ವೈಫ್ ಮದರ್ ಎಲ್ಲ ಅಲ್ಲೇ ಇದ್ದಾರೆ.
ಹ್ಮ್
ಸೊ ನಾನು ಆ ವರ್ಷದಲ್ಲಿ ಮೂರಿಂದ ನಾಲ್ಕು ಸಲ ಬರ್ತೀನಿ. ಬಂದಾಗ ಮೋಸ್ಟ್ ಆಫ್ the time ನಾನು ಡಾಬಸ್ಪೇಟೆ ಹತ್ರ ಒಂದು ಸ್ಕೂಲ್ ಪ್ರಾರಂಭಿಸ್ದೆ ಎರಡ್ ಸಾವಿರದ ಹದಿನೇಳರಲ್ಲಿ.
ಹ್ಮ್
ಗ್ರಾಮೀಣ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕು ಅಂತ ಪ್ರಜ್ಞಜನ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಡೆಸ್ತಾ ಇದೀವಿ.
ಹ್ಮ್ ಹ್ಮ್
ಅಲ್ಲಿ ಇವಾಗ ಒಂದು ನೂರ್ ನೂರ ಇಪ್ಪತ್ತು ಜನ ಮಕ್ಕಳು ಓದ್ತಾ ಇದ್ದಾರೆ.
ಹ್ಮ್
So the main intention is ಅಲ್ಲಿ ಸ್ವಲ್ಪ ಒಂದು ಏನು ನಮ್ಮ ಆ ಗ್ರಾಮೀಣ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಉದ್ಯೋಗ ಕಲ್ಪಿಸ್ಕೊಡೋದು ಟೀಚರ್ ಆಗಿ, ಪ್ಲಸ್ ಅಲ್ಲಿ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡೋದಕ್ಕೋಸ್ಕರ ಸ್ಥಾ ಸ್ಥಾಪನೆ ಮಾಡಿರೋ ಸಂಸ್ಥೆ ಅದು ಚೆನ್ನಾಗಿ ನಡೀತಾ ಇದೆ.
ಓಕೆ ಹ್ಮ್ ಹ್ಮ್
ಫ್ಯೂಚರ್ ಅಲ್ಲಿ ಇನ್ನು ಹಲವಾರು ಆ ವಿಷಯಗಳಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ.
ಓಕೆ ಕನಸುಗಳನ್ನ ಇಟ್ಕೊಂಡಿದ್ದೀರಾ, ಅದೆಲ್ಲ ಈಡೇರ್ಲಿ ಅಂತ ನಾವು ಆಶಿಸ್ತೀವಿ. ಆ್ಯಂಡ್ ನೀವು ವಿನ್ ಆಗಬೇಕು ಅಂತಾನೂ ನಾವು ಆಶಿಸ್ತೀವಿ. Very all the best and thank you so much news ಏಯ್ಟೀನ್ಗೆ ಮಾತನಾಡಿದ್ದಕ್ಕೆ. Thank you Ravi ಅವರೇ.
Thank you, thank you, madam. Thank you. Thanks for calling me to News eighteen and looking forward to win this election and come back again. Thank you.
Sure, thank you so much sir.